ಸ್ನೇಹಿತರೆ, ನೋಡ್ತಾ ಇರ್ಬೋದು ಎಷ್ಟು ಡ್ಯಾಮೇಜ್ ಬಂದಿದೆ ಅಂತಂದ್ಬಿಟ್ಟು. ತುಂಬ ಒಂದು ಡ್ಯಾಮೇಜ್ ಬಂದಿದೆ ಡ್ರೆಸ್ಸು. ಇನ್ಮೇಲಿಂದ ಶಾಪಿಂಗ್ ಮಾಡೋದು ಬೇಡ ಅನಿಸ್ಬಿಡುತ್ತೆ, ಯಾಕಂತಂದರೆ ಅಷ್ಟೊಂದು ಸೇಫ್ಟಿ ಎಲ್ಲ ಅನಿಸ್ಬಿಡುತ್ತು. ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಆನ್ಲೈನಲ್ಲಿ ಒಂದು ಆರ್ಡ್ರ್ ಬಂದಿದೆ ಸ್ನೇಹಿತರೆ, ಅದನ್ನು ಸ್ವಲ್ಪ ಇವತ್ತು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಏನಕ್ಕೆ ತೋರಿಸ್ತಾ ಇದ್ದೀನಪ್ಪ ಅಂತಂದರೆ, ಯಾವಾಗ್ಲೂ ಜಾಸ್ತಿ ಸ್ವಲ್ಪ ಆನ್ಲೈನ್ ಶಾಪಿಂಗೇ ಮಾಡೋದು ಜಾಸ್ತಿ. ಅಂದರೆ ಕೆಲವೊಂದು ಸಲ ಏನಾಗುತ್ತಪ್ಪ ಅಂತಂದರೆ ಡ್ಯಾಮೇಜ್ ಎಲ್ಲ ಬರೋದು, ಸ್ವಲ್ಪ ಮೋಸ ಕೂಡ ನಡೆಯುತ್ತೆ ಆನ್ಲೈನಲ್ಲಿ. ಹಾಗಾಗಿ ಹಿಂದಿನ ಸರಿ ಒಂದು ಆನ್ಲೈನ್ ಶಾಪಿಂಗ್ ಅಂದರೆ ಡ್ರೆಸ್ಸನ್ನು ತೊಗೊಂಡಿದ್ವಿ. ಅಂದರೆ ನಾನು ಶಾಪಿಂಗ್ ಮಾಡೋದು ಕಡಿಮೆನೇ, ಅಕ್ಕ ಜಾಸ್ತಿ ಆನ್ಲೈನ್ ಶಾಪಿಂಗ್ ಮಾಡೋದು. ಹಾಗಾಗಿ ಮಾಡಿ ಮಾಡಿದರು ಒಂದು ಡ್ರೆಸ್ಸು ಫುಲ್ಲು ಡ್ಯಾಮೇಜು, ಅದು ಹಾಕ್ಕೊಳ್ಳೋಕ್ಕೂ ಬರೋಂಗಿಲ್ಲ, ಆ ಥರ ಬಂದುಬಿಡ್ತು, ಮೋಸನೇ ನಡೆದುಬಿಡ್ತು ನಮಗೆ. ಇಲ್ಲಿ ನೋಡ್ತಿರ್ಬೋದು, ಇನ್ನೂ ಒಂದು ಕೂಡ ಆರ್ಡ್ರ್ ಮಾಡಿದ್ದಾರೆ ಇಲ್ಲಿ. ಅದಕ್ಕೆ ಡೈರೆಕ್ಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಇದು ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು. ಇವತ್ತು ಓಪನ್ ಆಗಿ ಓಪನ್ ಮಾಡಿಬಿಟ್ಟು ಡ್ರೆಸ್ಸನ್ನು ತೋರಿಸ್ತೀನಿ ನಿಮಗೆ ಯಾವ ರೀತಿ ಬಂದಿದೆ ಡ್ರೆಸ್ಸು ಅಂತಂದ್ಬಿಟ್ಟು. ಇದು ಕಾಟನ್ ಡ್ರೆಸ್ಸು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಒಳಗಡೆ ಏನು ಇದೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಆ ಡ್ಯಾಮೇಜ್ ಬಂದಿದೆಯಾ ಅಥವಾ ಏನಂತ ಬಂದಿಲ್ಲ. ಬಟ್ ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವರ್ಕ್ ಗೀರ್ಕೆಲ್ಲ ಚೆನ್ನಾಗಿದೆ. ಪಿಂಕು ನಮಗೆ ಆಲ್ಮೋಸ್ಟು ಪಿಂಕ್ ಅಂದರೆ ಇಷ್ಟ, ಅದಕ್ಕೋಸ್ಕರ ಜಾಸ್ತಿ ಪಿಂಕೇ ಜಾಸ್ತಿ ಯೂಸ್ ಮಾಡೋದು. ನೋಡ್ತಾ ಇರ್ಬೋದು ಸ್ನೇಹಿತರೆ. ಅದಕ್ಕೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಒಂದು ಚಾನಲ್ಲು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಕಾಟನ್ ಡ್ರೆಸ್ಸು ಇದು. ಈ ಬೇಸಿಗೆ ಕಾಲಲ್ಲಿ ಕಾಟನ್ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಕಾಟನ್ ಆಗಿರೋದ್ರಿಂದ ಇದರಲ್ಲಿ ಲಗ್ಗಿನಿಲ್ಲ, ಓನ್ಲಿ ಟಾಪ್ ಅಷ್ಟೇ ತರಿಸಿರೋದು. ಇದು ನಮಗೆ ಕಟ್ಟಿಲ್ಲ, ಸೈಡಲ್ಲಿ ಕಟ್ಟಿಲ್ಲ, ಪೂರ್ತಿ ಅಂಬ್ರೆಲಾ ಟೈಪೆಲ್ಲ ಇರೋದು. ಇಲ್ಲಿ ನೋಡ್ತಾ ಇರ್ಬೋದು, ವರ್ಕ್ ಆಗಿರ್ಬೋದು ತುಂಬ ಚೆನ್ನಾಗಿ ಬಂತು. ಏನು ಡ್ಯಾಮೇಜ್ ಇಲ್ಲ, ಏನೂ ಇಲ್ಲ, ಆರಾಮಾಗಿ ಡ್ರೆಸ್ ಕೂಡ ತುಂಬ ಚೆನ್ನಾಗಿ ಬಂದು, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, length sleeves, three fourth sleeves, ಲ ಸ್ಲೀವ್ಸು ಕೂಡ ವರ್ಕ್ ಬಂದಿದೆ. ನೀವು ಅನ್ಕೋಬೋದು ಲೋ ಬಜೆಟಲ್ಲಿ ನೀವು ಆನ್ಲೈನ್ ಶಾಪಿಂಗನ್ನು ಮಾಡಿರ್ತೀರ, ಅದಕ್ಕೆ ಆ ಥರ ಬಂತು ಅಂತ. ಇಲ್ಲ, ಕೆಲವೊಂದು ಸಲ ಏನಾಗುತ್ತಪ್ಪ ಅಂತಂದರೆ ಮಿಸ್ಟೇಕಾಗಿ ಆಗುತ್ತೋ ಅಥವಾ ಬೇಕಂತಲೇ ಇಡ್ತಾರೋ ಗೊತ್ತಿಲ್ಲ. ಒಂದು ಸೀರೆ ಒಂದು ಸರಿ ನಾವು ಸೀರೆನ ಆರ್ಡ್ರ್ ಮಾಡಿದ್ವಿ, ಒಂಬೈನೂರು ರೂಪಾಯಿ ಸೀರೆನ. ಅದರಲ್ಲಿ ಅವ್ರು ಇಟ್ಟಿದ್ದು ಕೇವಲ ಇನ್ನೂರ ಐವತ್ತು, ಇಲ್ಲಾಂದರೆ ಮುನ್ನೂರ ಐವತ್ತು ಸೀರೆ ಲಾಸ್ಟ್ ಪ್ರೈಸು. ಆ ಥರದ್ದೊಂದು ಸೀರೆನ ಇಟ್ಬಿಟ್ಟು ನಮಗೆ ಪಾರ್ಸೆಲ್ ಕಳಿಸಿದ್ರು, ಅಂದರೆ ಆನ್ಲೈನ್ ಮೂಲಕ ಕಳಿಸಿದ್ರು. ನಮಗೆ ತುಂಬ ಬೇಜಾರಾಯಿತು, ಒಂಬೈನೂರು ರೂಪಾಯಿ ಕಟ್ಬಿಟ್ಟು ಆ ಒಂದು ಸೀರೆ ತೊಗೊಂಡ್ವಲ್ಲ ಅಂತ. ಆವಾಗಲಿಂದ ಸ್ವಲ್ಪ ಭಯ ಆಗುತ್ತೆ ನಮಗೆ ಆನ್ಲೈನ್ ಶಾಪಿಂಗಲ್ಲಿ ಮಾಡೋದು.
ನೋಡಿದ್ರೆ ಬಿಡೋಕ್ಕಾಗಲ್ಲ, ಆ ಥರ ಇರುತ್ತೆ ಡ್ರೆಸ್ಗಳೆಲ್ಲ. ತೊಗೊಂಡು ಬಂದಮೇಲೆ ಗೊತ್ತಾಗುತ್ತೆ ಅದರ ಬಂಡವಾಳ. ಇದು ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತು, ತುಂಬ ಖುಷಿ ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು, ಯಾವುದೇ ರೀತಿ ಡ್ಯಾಮೇಜ್ ಕೂಡ ಬಂದಿಲ್ಲ. ಇಲ್ಲಿ ನಾವು ಮೊನ್ನೆ ಒಂದು ಹೇಳಿದ್ನಲ್ವ, ಈ ಒಂದು ಡ್ರೆಸ್ಸಿಗೆ ಈ ರೀತಿ ಡ್ಯಾಮೇಜ್ ಬಂದಿದೆ, ನೋಡ್ತಾ ಇರ್ಬೋದು. ತುಂಬ ಒಂದು ತುಂಬ ಡ್ಯಾಮೇಜ್ ಇದೆ. ಇದು ಸ್ಟಿಚಿಂಗ್ ಮಾಡೋಕ್ಕೆ ಕೂಡ ಕಷ್ಟ ಆಗುತ್ತೆ ಸ್ನೇಹಿತರೆ, ಏನು ಮಾಡೋಕ್ಕಾಗಲ್ಲ, ಬಂದುಬಿಟ್ಟಿದೆ. ನೋಡಬೇಕು, ರಿಟರ್ನ್ ಮಾಡೋದಾದರೆ ರಿಟರ್ನ್ ಮಾಡ್ತೀವಿ, ನೋಡ ನೋಡಬೇಕು ಏನಾಗುತ್ತಂತ. ಇದು ಸ್ಟಿಚಿಂಗ್ ಕೂಡ ಮಾಡೋಕ್ಕೆ ಬರಲ್ಲ, ಯಾಕಂತಂದರೆ ದುಡ್ಡು ಕೊಟ್ಬಿಟ್ಟು ತೊಗೊಂಡಿರೋದು, ಇನ್ನು ನಾವು ರಿಟರ್ನ್ ಮಾಡಿಲ್ಲ ಅಂದರೆ ಕಷ್ಟ ಆಗುತ್ತೆ, ರಿಟರ್ನ್ ಮಾಡಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಸ್ವಲ್ಪ ಕೆಳಗಡೆ ನೆರಿಗೆ ಎಲ್ಲ ಇದೆ ಅಲ್ವಾ, ಅಲ್ಲಿ ಡ್ಯಾಮೇಜ್ ಬಂದಿದೆ. ಹಾಗಾಗಿ ಸ್ವಲ್ಪ ಬೇಜಾರು. ಆನ್ಲೈನ್ ಶಾಪಿಂಗ್ ಕೂಡ ನೀವು ಕೂಡ ಅಷ್ಟೇ ಹುಷಾರಾಗಿ ನೀವು ಆನ್ಲೈನ್ ಶಾಪಿಂಗನ್ನು ಮಾಡಿ. ನಾವು ಯಾವಾಗಲಾದರೂ ಆರ್ಡ್ರ್ ಮಾಡೋದು ಕೂಡ ನಾವು ಈ ಥರ ವೀಡಿಯೋ ಮಾಡಿ ಹಾಕಿರಲಿಲ್ಲ. ಈ ಒಂದು ಡ್ರೆಸ್ಸು ನಮಗೆ ಡ್ಯಾಮೇಜ್ ಬಂತು ಅಂತಂದ್ಬಿಟ್ಟು ನೆಕ್ಸ್ಟು ಒಂದು ಆರ್ಡರ್ ಮೂಲಕ, ಅಂದರೆ ಆರ್ಡರ್ ಬಂತಲ್ವ, ಅದಕ್ಕೋಸ್ಕರ ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು. ನೋಡಬೇಕು ಯಾವ ಥರ ಬರುತ್ತೆ ಯಾವ ಥರ ಇಲ್ಲ ಅಂತಂದ್ಬಿಟ್ಟು. ಬಟ್ ಇವಾಗ ಮಾಡಿದ್ದು ಆ ಡ್ರೆಸ್ಸಿಗೆ ಯಾವುದೇ ರೀತಿ ಡ್ಯಾಮೇಜ್ ಕೂಡ ಬಂದಿಲ್ಲ. ಹಿಂದಿನ ಸರಿ ಮಾಡಿದ್ದು ಅಂದರೆ ಲಾಸ್ಟ್ ಟೈಮ್ ಮಾಡಿದ್ದು ಡ್ರೆಸ್ಸಿಗೆ ನಮಗೆ ಡ್ಯಾಮೇಜ್ ಬಂತು, ಮೋಸನೇ ನಡೀತು ಸ್ನೇಹಿತರೆ. ಹಂಗಾಗಿ ಸುಮ್ಮನೆ ಬೇಜಾರಾಗ್ಬಿಡ್ತು. ಯಾವಾಗಲೂ ಶಾಪಲ್ಲಿ ತೊಗೊಳೋದೇ ಬೆಸ್ಟಪ್ಪ ಅನಿಸ್ಬಿಡ್ತು. ನೋಡ್ತಾ ಇರ್ಬೋದು, ಸುತ್ತ ಪೂರ್ತಿ ರೌಂಡೆಲ್ಲ ಹೊಲಿಗೆ ಎಲ್ಲ ಬಿಚ್ಕೊಂಬಿಟ್ಟಿದೆ, ಒಂಥರ ಸುತ್ತಲೂ ಎಲ್ಲ ಎಳಿ ಎಳಿ ಬೆಸ್ತಾ ಇದೆ, ಬಟ್ಟೆ ಕೂಡ ಅಷ್ಟೊಂದು ಚೆನ್ನಾಗಿಲ್ಲ. Okay, thank you, thank you for watching.